ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ.
ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಿದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ನೋಡಿ ಫ್ರೆಂಡ್ಸ್, ಇದು ಹೀಗಾಗಿ ರಾಗಿ ಬೆಳೆದಿದ್ವಿ, ಅದನ್ನ ಇನ್ನೂ ಒಡ್ಸಿಲ್ಲ. ಅದನ್ನೆಲ್ಲ ಈ ಥರ ಅರಿ ಕಟ್ಬಿಟ್ಟು ಮಡಗಿದ್ದಾರೆ ಫ್ರೆಂಡ್ಸ್. ಇನ್ನೇನು ಮಿಷಿನ್ ಕೊಟ್ಬಿಟ್ಟು ಇದರಲ್ಲಿ ರಾಗಿನ ಬಿಡಿಸ್ಕೋಬೇಕು.
ಬರುವಾಗಲೇ ಊಟ ಎಲ್ಲ ತಗೊಂಡು ಬಂದುಬಿಟ್ಟಿರ್ತೀನಿ. ಇದು ಬಂದ್ಬಿಟ್ಟು ನಾವು ಊರಿಂದ ತರಿಸಿರುವಂಥ ಕಾಫಿ ಸಸಿಗಳು ಎಲ್ಲ ಸುಮಾರು ಹೋಗ್ಬಿಟ್ಟಿದೆ. ನಾನಂತೂ ಈ ಕಡೆ ಬರದೆ ಒಂದು ತಿಂಗಳೇ ಆಗೋಗಿತ್ತು ಫ್ರೆಂಡ್ಸ್. ಇದು ಬಂದ್ಬಿಟ್ಟು ನಮ್ಮದೇ ಜಮೀನು. ಇಲ್ಲಿ ನಾವು ಕೆಸ ಹಾಕಿದ್ದೀವಿ, ಮಧ್ಯೆ ಮಧ್ಯದಲ್ಲಿ ತೆಂಗಿನ ಸಸಿಗಳು, ಮತ್ತು ಇದು ನಮ್ಮದು ಮಾವಿನ ಮರಗಳು. ನನ್ನ ಮಗನಿಗೆ ಹೊಲದಲ್ಲಿ ಬರೋದು ಅಂದರೆ ಭಾಳ ಇಷ್ಟ. ಅವರಪ್ಪ ಟ್ಯಾಕ್ಟ್ರ್ ಕರ್ಕೊಬರ್ತೀನಿ ಅಂತ ಹೋಗಿದ್ದಾರೆ, ಹುಳ ಓಡಿಸ್ಬೇಕಾಗಿತ್ತು. ಇದು ನಾವು ಜೋಳ ಹಾಕಿದ್ದಿದ್ದಂಥ ಹೊಲ. ಇದರಲ್ಲೀಗ ಶುಂಠಿ ಹಾಕಲಿಕ್ಕೆ ಇದನ್ನ ಹುಳ ಓಡಿಸ್ಬೇಕು. ಎಲ್ಲ ಬೆಡ್ ಬೆಡ್ ಥರ ಇರುತ್ತಲ್ಲ, ಅದಕ್ಕೆ ಟ್ಯಾಕ್ಟ್ರನ್ನ ಕರ್ಕೊಬರ್ತೀನಿ ಅಂತ ಹೋಗಿದ್ದಾರೆ. ನೋಡಿ ಬರ್ತಾ ಇದ್ದಾರೆ ನಮ್ಮನೆಯವರು. ನನ್ನ ಮಗ ಓಡೋಗ್ಬೇಕು ಅಂತ ಮಾಡ್ತಿದ್ದಾನೆ, ಆದರೆ ಅವರಪ್ಪ ಬೈತಾರೆ ಅಂದ್ಬಿಟ್ಟು ಇಲ್ಲೇ ನಿಂತ್ಕೊಂಡಿದ್ದಾನೆ. ಇವರು ಇದೇ ರೀತಿ ಯಾವತ್ತೂ ಈ ಜಮೀನೊಳಗೆ ಸುತ್ತದೆ ಕೆಲಸ ಆಗೋಗಿರ್ತದೆ. ನೋಡಿ ಟ್ಯಾಕ್ಟ್ರ್ ಆಗಲೇ ಬಂತು. ತುಂಬ ಸೌಂಡ್ ಇತ್ತು ಫ್ರೆಂಡ್ಸ್, ಅದಕ್ಕೆ ಸೌಂಡ್ನೆಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ನೋಡಿ ಈ ಥರ ಹುಳ ಹೊಡಿತಾ ಇದೆ. ಈ ಥರ ಹುಳ ಹೊಡ್ಕೊಂಡು ಹೊಡ್ಕೊಂಡು ಇಲ್ಲಿರುವಂಥ ಬೆಡ್ಗಳನ್ನೆಲ್ಲ ಪೂರ್ತಿ ಸಮ ಮಾಡುತ್ತೆ. ಇದನ್ನ ಇನ್ನೊಂದು ಸ್ವಲ್ಪ ಟೈಮು ಕೊಳಿಯೋಕ್ಕೆ ಬಿಡ್ತಾರೆ ಇವರು. ಇದರಲ್ಲಿರುವಂಥ ಜೋಳದ್ದು ಕಡ್ಡಿಗಳೆಲ್ಲ ಎಲ್ಲ ಚೆನ್ನಾಗಿ ಕೊಳಿಬೇಕು. ಆಗಾಗ ಜಟ್ ಫಿಟ್ ಮಾಡ್ತಾ ಎಲ್ಲ ಕೊಳಿಸ್ತಾರೆ.
ನಮ್ಮ ಜಮೀನು ಹೆಂಗಿದೆ? ಟ್ರ್ಯಾಕ್ಟರ್ ಒಳ ಹೋಗ್ತಿದೆ ನೋಡಿ. ಜಮೀನು ಹೆಂಗಿದೆ? ನಮ್ಮ ಜಮೀನು ಟ್ರ್ಯಾಕ್ಟರ್ ಎಲ್ಲ ಇದೆ. ನಿಮ್ಗೆ ತೋರಿಸ್ತೇನೆ.
ನೋಡಿದ್ರೆ ಫ್ರೆಂಡ್ಸ್, ನನ್ನ ಮಗ ಹೇಗೆ ಮಾತಾಡ್ತಾನೆ ಅಂತ. ಇದೇ ರೀತಿ ನಾವು ದೊಡ್ಡವರು ಏನು ಮಾತಾಡ್ತೀವಿ ಅದನ್ನೇ ಮಕ್ಕಳು ಫಾಲೋ ಮಾಡುವಂಥದ್ದು. ನನ್ನ ಮಗನೂ ಹಾಗೆ, ನಾವು ಏನು ಮಾತಾಡ್ತೀವಿ ಅದನ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಮಾತಾಡ್ತಾನೆ. ಇದೇ ರೀತಿ ಇದೇ ನೋಡಿ ಫ್ರೆಂಡ್ಸ್, ನಮ್ಮದು ಹುಣಸೆಹಣ್ಣು ಮರ. ಇದು ಸುಮಾರು ನಮ್ಮ ತಾತ ಅವರು ಇದ್ದಂಥ ಟೈಮಿಂದಲೂ ಇರುವಂಥ ಮರ ಇದೆ ಫ್ರೆಂಡ್ಸ್. ಅವ್ರು ಬಂದ್ಬಿಟ್ಟು ಅವ್ರ ಮಕ್ಕಳು ಅಂದರೆ ನನಗೆ ಅವ್ರ ಅತ್ತೆ ಆಗಬೇಕು. ಅವರು ಸ್ಕೂಲ್ಗೆ ಹೋಗುವಂಥ ಟೈಮಲ್ಲಿ ಏನಾದರೆ ಸ್ಪೋರ್ಟ್ಸಲ್ಲಿ ಏನೆಲ್ಲಾದರೂ ಗೆದ್ದರೆ ಅವ್ರಿಗಾಗ ಪ್ರೈಸ್ ಕೊಡ್ತಾಯಿರ್ಲಿಲ್ವಂತೆ. ಇದೇ ರೀತಿ ಮರಗಳನ್ನ, ಹುಣ್ಸೆಹಣ್ಣು ಸಸಿಗಳನ್ನ ಅಥವಾ ಬೇರೆ ಏನೇನಾದರೂ ಸಸಿಗಳನ್ನ ಕೊಡ್ತಿದ್ರಂತೆ. ಅವರು ತಂದು ಅದನ್ನ ಈ ಥರ ನೆಟ್ಬಿಟ್ಟು ಆಗ್ಲಿಂದಲೂ ಇರುವಂಥ ಮರ. ಈ ಮರಗಳನ್ನೆಲ್ಲ ಗುತ್ತಿಗೆ ಕೊಟ್ಬಿಡ್ತಿದ್ರು. ಈ ವರ್ಷ ಫಲ ಕಡಿಮೆ ಇರೋದ್ರಿಂದ ನಾವು ಮನೆಗೆ ಎಷ್ಟು ಬೇಕೋ ಅಷ್ಟು ಉದುರಿಸ್ಕೊತಿರೋದು. ಅದನ್ನ ವೀಡಿಯೋ ಮಾಡಲಿಕ್ಕಾಗಲಿಲ್ಲ ಫ್ರೆಂಡ್ಸ್, ಫುಲ್ ಬ್ಯುಸಿಯಾಗಿ ಕೆಲಸ ಮಾಡ್ತಾಯಿದ್ವಿ. ಅದರಿಂದ ನೆಕ್ಸ್ಟ್ ಡೇ ಈ ಥರ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮತ್ತೇನು ಅದನ್ನೇ ಕಂಟಿನ್ಯೂಷನ್ನು ತಂದಿರೋದು ಇಷ್ಟ ಆಗಿದೆ. ಇದನ್ನ ಈ ಥರ ಕ್ಲೀನಾಗಿ ಈ ಥರ ಒಣಗಕ್ಕೆ ಹಾಕೋಬೇಕು. ಕಡಿಮೆ ಅಂದರೂ ಒಂದು ವಾರ ಈ ಥರ ಇದನ್ನ ಚೆನ್ನಾಗಿ ಬಿಡಿಸಿ ಬಿಸಿಲಲ್ಲಿ ಒಣಗಕ್ಕೆ ಹಾಕೊಳ್ಳುವಂಥದ್ದು. ಚೆನ್ನಾಗಿ ಒಣಗಕ್ಕೆ ಹಾಕಿದ್ಮೇಲೆ ಇದು ಚೆನ್ನಾಗಿ ಒಣಗುತ್ತೆ. ಈಗ ಮೆತ್ತಗಿರ್ತದೆ, ಅದಕ್ಕೋಸ್ಕರ ಆಮೇಲಿಂದ ಒಂದು ಕಡ್ಡಿ ಸಹಾಯದಿಂದ ಇದನ್ನ ಇದ್ರ ಮೇಲಿರುವಂಥ ಸಿಪ್ಪೆನ ಬಿಡಿಸ್ಕೋಬೇಕು ಫ್ರೆಂಡ್ಸ್. ಇದನ್ನ ತೊಕ್ಕೆ ಕಳಿಯೋದು ಅಂತಾರೆ. ಆಮೇಲೆ ಒಂದು ವಾರ <clears throat> ಚೆನ್ನಾಗಿ ಒಣಗಿದ ಮೇಲೆ ಇದನ್ನ ಈ ಥರ ಎಲ್ಲ ತೊಕ್ಕೆ ಎಲ್ಲ ಕಳೆದ್ಮೇಲೆ ನೋಡಿ ನಮ್ಮ ಅಜ್ಜಿ ಎಲ್ಲ ಜಜ್ಜಿ ಕೊಡ್ತಾ ಇದ್ದಾರೆ. ಇವ್ರು ಜಜ್ತಾ ಇರೋಂಗೆ ನಾನು ಕೂತ್ಕೊಂಡು ಬಿಡಿಸುವಂಥದ್ದು. ಒಂದು 5 ದಿವಸ ಗಂಟೆ ಇದೇ ಕೆಲಸನೇ ಆಗೋಯ್ತು ಫ್ರೆಂಡ್ಸ್. ಬೆಳಗ್ಗೆಯಿಂದ ಸಂಜೆ ಗಂಟ್ಲು ಕೂತ್ಕೊಂಡು ಮಾಡುವಂಥದ್ದು. ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಕೂತ್ಕೊಳ್ತಿದ್ದೆ. ಅಷ್ಟರೊಳಗೆ ನಮ್ಮ ಅಜ್ಜಿ ಎಷ್ಟಾಗುತ್ತೋ ಅಷ್ಟೆಲ್ಲ ಜಜ್ಜಿ ಜಜ್ಜಿ ಮಡಗ್ತಾಯಿದ್ರು. ನಾನು ಆಮೇಲಿಂದ ಕೂತ್ಕೊಂಡು ಬಿಡಿಸ್ತಾ ಇದ್ದೆ. ತೋರಿಸ್ತೀನಿ ಯಾವ ಥರ ಅಂತ. ಈ ಥರ ಇದನ್ನ ಬಿಡಿಸಿರುವಂಥದ್ದನ್ನ ಅವ್ರು ಜಜ್ಜಿ ಕೊಡ್ತಾ ಇದ್ದಾಗೆ ಈ ಥರ ಒಂದು ಮೊರದಲ್ಲಿ ಹಾಕ್ಕೊಂಡು ಅದರ ಸಿಪ್ಪೆ ಎಲ್ಲ ತೆಗೆಯುವಂಥದ್ದು. ನೋಡಿದ್ರಲ್ಲ, ಅದರ ನಾರಿರ್ತದೆ, ನಾರು ಬೀಜ ಎಲ್ಲ ಬಿಡಿಸಿ ಈ ಥರ ಮಡ್ಚಿ ಮಡ್ಚಿ ಇಡುವಂಥದ್ದು. ಇದು ನಮ್ಮ ಮನೆಯದೇ ಆಗಿರುತ್ತೆ. ಇದನ್ನ ಬಂದುಬಿಟ್ಟು ಫ್ರೆಂಡ್ಸ್ ಆಮೇಲಿಂದ ಈ ಥರ ಒಂದು ಡಬ್ಬಕ್ಕೆ ಹಾಕ್ಕೊಳ್ತಾ ಇದ್ವಿ. ಎಲ್ಲ ಸುಮಾರು ಸೇರಿ ಒಂದು 37 kg ಗಂಟ್ಲು ಆಯಿತು. ಮನೆಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಜಾಸ್ತಿ ಇರೋದನ್ನೆಲ್ಲ ಕೊಟ್ಬಿಟ್ವಿ ಬೇರೆಯವ್ರಿಗೆ. ಅದನ್ನೆಲ್ಲ ನೋಡಿ ಈ ಥರ ಹೇಳಿದರು ಇಷ್ಟಿಷ್ಟು kg ಬೇಕು ಅಂತ ಎಲ್ಲ ತೂಕ ಮಾಡಿಬಿಟ್ಟು ಮಡಗಿದ್ವಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.